ಭಾಳ ಗಂಭೀರವಾಗಿ ಈ ಚುನಾವಣೆನ ಸೊ ನಾವು ಕರ್ನಾಟಕದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸೀಟ್ ಗೆಲ್ಲಬೇಕು. ಅದರಲ್ಲಿ ಒಕ್ಕಲಿಗರಿಗೆ ಎಲ್ಲ ವಿಚಾರದಲ್ಲೂ ಕಾಂಗ್ರೆಸ್ ಪಾರ್ಟಿ ಹೆಚ್ಚು ಆದ್ಯತೆ ಕೊಟ್ಟಿದೆ. ಈ ಭಾಗದಲ್ಲಿ ನಮ್ಮ ಕಡೆಯಿಂದ ಪಕ್ಷಕ್ಕೆ ಏನಾದ್ರೂ ನಾವು ಹೆಚ್ಚು ಒತ್ತು ಸಹಾಯ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಎಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿದ್ದೀವಿ ಅಷ್ಟೆ.
Sir high command
sir, Krishna ಬೈರೇಗೌಡರು ಮತ್ತೆ ನಿಮ್ಗೆ ಟಾಸ್ಕ್ ಕೊಟ್ಟಿದ್ದಾರೆ ಅಂತ ಸರ್ ಸಿ ಎಂ, ಅಂದ್ರೆ ಹಳೆ ಮೈಸೂರು ಭಾಗಕ್ಕೆ
ಆ ಥರ ಎಲ್ರಿಗೂ, not Krishna Byregowda Chaluvarayaswamy ಅಂತಲ್ಲ, ಎಲ್ಲ ಕಾಂಗ್ರೆಸ್ಸಿನ ಎಮ್ ಎಲ್ ಎಗಳು, ಮಾಜಿ ಎಮ್ ಎಲ್ ಎಗಳು, ಪಕ್ಷದ ಕಾರ್ಯಕರ್ತರು, ಮುಖಂಡರು ಸೇರೇ ಮಾಡ್ಬೇಕು.
ಜವಾಬ್ದಾರಿ.
ಯಾರೋ ಒಬ್ಬಿಬ್ಬರು ಮಾಡೋಕ್ಕಾಗ್ತದ?
ಅಲ್ಲ,
ಎಲ್ಲರೂ ಸೇರಿ ಮಾಡ್ತೀವಿ.
sir star Chandru
Kumaraswamy ಅವ್ರನ್ನ ವೀಕ್ ಮಾಡಬೇಕು ಅನ್ನೋದು
ಆ ಥರ ಏನಿಲ್ಲ. ನಾವು ಯಾರನ್ನೂ ವೀಕ್ ಮಾಡೋಕ್ಕೆ ನಾವ್ಯಾರು ರೀ? ನಮ್ಮನ್ನು ಅವ್ರು ಯಾಕೆ ವೀಕ್ ಮಾಡೋಕ್ಕೆ ಆದದು, ಅವ್ರನ್ನ ನಾವ್ಯಾಕೆ ವೀಕ್ ಮಾಡೋಕ್ಕಾದದು? ಜನ ಸಂದರ್ಭ ಬಂದಾಗ ತೀರ್ಮಾನ ತಗೋತಾರೆ. ಬಟ್ ನಾವು ನಮ್ಮ ಪಕ್ಷಕ್ಕೆ ಶಕ್ತಿ ತುಂಬುವಂಥ ಕೆಲಸನ ನಾವು ಮಾಡುವಂಥ ಕೆಲಸ ಮತ್ತು ನಮ್ಮ ಕಾರ್ಯಕ್ರಮಗಳನ್ನ ಹಿನ್ನೆಲೆಯಲ್ಲಿ ನಾವು ಹೆಚ್ಚು ಜನರ ವಿಶ್ವಾಸ ತಗೊಂಡು ಸೀಟನ್ನು ಗೆಲ್ಲಿಸ್ಬೇಕು. ಬಟ್ ಬೇರೆಯವ್ರ ಬಗ್ಗೆ ನಾವು ಅವ್ರನ್ನ ಹೀಯಾಳ್ಸೋದು, ಅವ್ರನ್ನ ಕಂಡಮ್ ಮಾಡೋದು, ಅವ್ರನ್ನ ವೀಕ್ ಮಾಡೋದು ಅವೆಲ್ಲ ನಮ್ಮ ಜವಾಬ್ದಾರಿ.
sir office
ಸರಿ ಸರ್, Mandya ಕ್ಷೇತ್ರದ
Mandya ಅಭ್ಯರ್ಥಿ ಫೈನಲ್ ಆಗಿದೆಯಾ ಸರ್?
ಹಾಂ,
ಮಂಡ್ಯ ಅಭ್ಯರ್ಥಿ ಫೈನಲ್ ಆಗಿದೆ ಏನು ಸರ್?
ಆಗಿದೆ ಆಗಿದೆ ಆಗಿದೆ.
ಅಲ್ಲ, ಪ್ರಚಾರ ಶುರು ಮಾಡಿದಾರೆ
ಪಾರ್ಟಿ ಅನೌನ್ಸ್ ಮಾಡ್ತಾರೆ, ಪಾರ್ಟಿಯವ್ರು ಅನೌನ್ಸ್ ಮಾಡ್ತಾರೆ, ನಾನು ಅನೌನ್ಸ್ ಮಾಡೋಕೆ
ಯಾರು ಸರ್?
ಅಲ್ಲ, ಇಲ್ಲ, ನಿಮ್ಮ ಪಕ್ಷ ಶಾಸಕರನ್ನೇ ಅಂದ್ರೆ ಎಂ ಪಿ ಅಭ್ಯರ್ಥಿ ಅಂತೇಳಿ ಪರಿಚಯ ಮಾಡ್ಕೊಡ್ತಾರೆ ಜನಕ್ಕೆ, ಅಂದ್ರೆ ಸೂಚನೆ ಏನೋ ಇದೆಯಾ ಅಂತ?
ನಾನು ಈಗ ಶಾಸಕರು ಶಾಸಕರು ಕಾರ್ಯಕರ್ತರು ಪರಿಚಯ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ನಾನೊಬ್ಬ ರೆಸ್ಪಾನ್ಸಿಬಿಲಿಟಿ ಪರ್ಸನ್ನ ನಾನು ಘೋಷಣೆ ಮಾಡ್ತಕ್ಕಂಥದ್ದು. ಪಾರ್ಟಿ ಘೋಷಣೆ ಮಾಡೋದಕ್ಕಿಂತ ಮೊದಲು ನಾನು ಘೋಷಣೆ ಮಾಡಬಾರ್ದು. ಪಾರ್ಟಿ ಕ್ಯಾಂಡಿಡೇಟ್ ತೀರ್ಮಾನ ಆಗಿದೆ ಅಂದರೆ ನಿಮಗೆ ಎಲ್ಲ ಗೊತ್ತಾಗುತ್ತೆ ಬಿಡಿ.
ಬಟ್ ಬೇಸ್ ವರ್ಕ್ ಸ್ಟಾರ್ಟ್ ಆಗಿದೆ ಸರ್.
ನಿಮಗೆ ಎಲ್ಲ ಗೊತ್ತಲ್ಲ, ನೀವೇ ಹೇಳ್ತೀರಾ, ಮತ್ತೆ ಯಾಕೆ
ಅಲ್ಲ, ನೀವೇ
ಸರ್, ಈಗ ಸುಮಲತಾ ಅವ್ರಿಗೆ ಫೋನ್ ಮಾಡಿದ್ರ ಸರ್ ಪರ್ಸನಲಿ?
ಕ್ವಶನ್ ಮಾಡ್ತೀರಾ? ಇಲ್ಲ,
ಕೆಲವೊಂದು ವಿಚಾರಗಳು ನೀವು ಫೋನ್ ಮಾಡೋದು ಹೇಳ್ತೀನಿ ಅಂತ ಹೇಳಿದಾರೆ ಸರ್.
ನೋಡೋಣ, ಅವಶ್ಯಕತೆ ಬಿದ್ದರೆ ಮಾಡ್ತೀನಿ.
ಸರ್, ಇವಾಗ ನೀವು ನಾಟಿ ಮತ್ತೆ ಹೈಬ್ರಿಡ್ ಅಂತ ಒಂದು ಪದ ಬಳಸಿದ್ರೆ ಅದಕ್ಕೆ ಅವರೊಂದು ಟಾಂಗ್ ಕೊಟ್ಟಿದ್ದಾರೆ. ನಾಟಿ ಏನದ ಚಲುವಣ್ಣ ಅವರು ಅಡಿಗೆ ಮನೆ ಇಟ್ಕ ಅಡಿಗೆ ಅಡಿಗೆ ಇಡಬೇಕು ಅಂತ ಹೇಳಿ.
ನಾಟಿ ಏನು ಅಡಿಗೆ ಮನೇಲಿ ಇಟ್ಕೋಬೇಕು ಅಂತ
ಆಯಿತು ನೋಡಿ, ಅವರಷ್ಟು ಬುದ್ಧಿವಂತರಲ್ಲ ನಾನು, ಅವರು ಬುದ್ಧಿವಂತರು. ನಾನು ನಮ್ಮ ಜಿಲ್ಲೆ ನಮ್ಮ ಮಣ್ಣಿನ ಒಬ್ಬನ ಅಭ್ಯರ್ಥಿನ ಹಾಕ್ತೀವಿ ಅಂತ ಹೇಳಿದ್ದೀವಿ. ಅವರು ಅದಕ್ಕೆ ಎಕ್ಸ್ಪ್ಲನೇಷನ್ನು ಏನು ಕೊಡ್ತಾರೆ ಕೊಡಲಿ, ಅದಕ್ಕೇನು ನನಗೇನು ಬೇಜಾರಿಲ್ಲ. ಅವರೊಬ್ಬರು ಸಂಸದರಾಗಿದ್ದಾರೆ, ಈಗ ರಾಷ್ಟ್ರೀಯ ಪಕ್ಷದಲ್ಲಿ ಟಿಕೆಟ್ಗೆ ಫೈಟ್ ಮಾಡ್ತಾಯಿದ್ದಾರೆ. ಸೊ ಒಳ್ಳೇದಾಗಲಿ. ನಾನು
ಸರ್ ಅವ್ರು
ಆದ್ರೆ ಸರ್,
ಅದ್ರ ಬಗ್ಗೆ
ಹೇಳ್ತಿರೋದು
ನಾಟಿ ಪಾರ್ಲಿಮೆಂಟ್ಗೆ ಸೂಟ್ ಆಗಲ್ಲ ಅಂತ.
ಆಯಿತು ಬಿಡು. ಈಗ ಇದು ಯಾರ್ಯಾರು ಯಾವ್ಯಾವ ಸೂಟ್ ಹಾಕ್ತಾರೆ ಇಲ್ಲ ಅನ್ನೋದನ್ನ ಡಿಸೈಡ್ ಮಾಡೋರು ಈ ರಾ ಈ ಜಿಲ್ಲೆ ಜನ. ನಾನು ಸುಮಲತರೋ ಅಥವಾ ಕುಮಾರಸ್ವಾಮಿನೋ ಸ ಯಾರ್ದಾರ ಒಬ್ಬರ ಹೆಸರು ಬರೆದ್ಬಿಟ್ಟು ಕ್ಯಾಂಡಿಡೇಟ್ ಅಂತ ಘೋಷಣೆ ಮಾಡುವಂಥ ಕಾಲ ಅಲ್ಲ ಇದು, ಪ್ರಜಾಪ್ರಭುತ್ವ. ಈ ಜಿಲ್ಲೆ ಎಂಟು ಕ್ಷೇತ್ರದ ಜನ ತೀರ್ಮಾನ ಮಾಡಬೇಕು. ಅವರು ಅವ್ರ ಬೇ ಅಭಿಪ್ರಾಯನ ಹೇಳಿದ್ದಾರೆ, ನಮ್ಮ ಅಭಿಪ್ರಾಯ ನಾವು ಹೇಳ್ತೀವಿ.
ಸರ್,
ಅಲ್ಟಿಮೇಟ್ ತೀರ್ಮಾನ ಮಾಡೋದು ಈ ಜಿಲ್ಲೆ ಜನ ತೀರ್ಮಾನ ಮಾಡ್ತಾರೆ ಬಿಡೋಣ. ಅದು ಹೌದಾ?
ಅಂದ್ರೆ ಪಾರ್ಲಿಮೆಂಟ್ ಅಂದ್ರೆ ಸುಲಭ ಅಲ್ಲ, ಅದಕ್ಕೆ ಆದಂತ ಅರ್ಹತೆ ಬೇಕು ಅಂತ ಅವ್ರು ಹೇಳ್ತಾರೆ.
ಯಾರು ಈಗ ಆಯ್ತಪ್ಪ, ಅವ್ರು ಹೇಳಿರೋದು ತಪ್ಪೇನು? ಪಾರ್ಲಿಮೆಂಟು ಸ್ಟ್ರಾಂಗಾಗಿ ಹೋಗಬೇಕು ಅಂತ. ಯಾರ್ಯಾರು ಯಾವ್ಯಾವ ಕಾಲದಲ್ಲಿ ಹೋಗಿ ಏನೇನು ಪಾರ್ಲಿಮೆಂಟಲ್ಲಿ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಇತಿಹಾಸ ನಿಮಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಓಕೆ, ಮಾಡೋಣ.
ನಾಲೆಜಬಲ್ ಪರ್ಸನ್ಗಳು ಹೋಗ್ಬೇಕು, ಭಾಷೆ ಜನ ಎಲ್ಲ.
ಆಯ್ತು, ಬೇಡ ಅಂದರೆ ಯಾರ್ರೀ? ಜನನೇ ತೀರ್ಮಾನ ಮಾಡ್ಬೇಕಲ್ಲ ಯಾರು ಹೋಗ್ಬೇಕು ಅಂತ. ಕಾಯೋಣ ಒಂದು ಸ್ವಲ್ಪ ದಿವಸ. ಈಗ ಯಾರು ಹೋಗ್ಬೇಕು ಬೇಡ ಅನ್ನೋದನ್ನ ನಾನು ನೀನು ತೀರ್ಮಾನ ಮಾಡೋಕ್ಕಾಗಲ್ವಲ್ಲಪ್ಪ. ಹಾಂ, ಹದಿನಾರು ಲಕ್ಷ ಹೆಚ್ಚು ಕಡಿಮೆ ಹದಿನೆಂಟು ಲಕ್ಷ ಹದಿನಾರು ಲಕ್ಷ ಹದಿನೇಳು ಲಕ್ಷ ಮತದಾರವ್ರೆ ಈ ಎಂ ಪಿ ಕ್ಷೇತ್ರದಲ್ಲಿ. ಹದಿನೇಳು ಲಕ್ಷ ಮತದಾರರು ಹಣೆ ಬರನ ಬರಿಬೇಕು. ಸಮಾಧಾನವಾಗಿರೋಣ, ಇನ್ನು ಎರಡು ತಿಂಗಳು ಅಷ್ಟೇ. ಮಾರ್ಚ್ ಏಪ್ರಿಲ್ ಎಂಡ್ ಅಥವಾ ಮೇ ಫಸ್ಟ್ ವೀಕ್ನಲ್ಲಿ ಮುಗಿದೋಗುತ್ತೆ ಚುನಾವಣೆ. ಅಲ್ಲಿಗಂಟ ತಡ್ಕೊಳ್ಳೋ ಶಕ್ತಿ ದೇವ್ರು ನನಗೆ ಕೊಟ್ಟವನು ನಿಮ್ಮೆಲ್ಲ ಸಹಕಾರದಿಂದ. ಬೇರೆಯವರು ತಡ್ಕೊಳಕ್ಕಾಗದೆ ನಾನೇನು ಮಾಡೋಕ್ಕಾಗಲ್ಲ.
ಸರ್, ಮಂಡ್ಯ ಜೆ ಡಿ ಎಸ್ ಮತ್ತೆ ಬಿಜೆಪಿ ಮೈತ್ರಿ, ಟಿಕೆಟ್ ನಂಗ್ ಬೇಕು ನಂಗ್ ಬೇಕು ಅಂತ ಕಿತ್ತಾಡ್ತಿದ್ದಾರೆ.
ಬನ್ನಿ ಬನ್ನಿ, ಕೇಳೋಣ ಬನ್ನಿ.
ಇದೆಲ್ಲ ಕಾಂಗ್ರೆಸ್ಗೆ ಪ್ಲಸ್ ಆಗುತ್ತಾ ಅಂತ?
ನಾವು ಯಾರ ವೀಕ್ನೆಸ್ ನೋಡಿ ನಾವು ಸ್ಟ್ರೆಂತ್ ಅಲ್ಲ, ನಾವೇ ಸ್ಟ್ರೆಂತಾಗಿ ಪ್ರಯತ್ನ ಮಾಡೋದು. ಅವ್ರು ಯಾರನ್ನಾರ ಕ್ಯಾಂಡಿಡೇಟ್ ಹಾಕಲಿ, ಜೆ ಡಿ ಎಸ್ ಅವರ ಹಾಕಲಿ, ಬಿ ಜೆ ಪಿಯವ್ರಿಗಾರ ಕೊಡಲಿ, ಅದು ಅವ್ರಿಗೆ ಬಿಟ್ಟು ವಿಚಾರ. ಅವ್ರು ಕಿತ್ತಾಡ್ತಾವ್ರೆ ಅಂದರೆ ನಮಗೇನು ಅದೇನು ಸಂಬಂಧ ಇಲ್ಲದೆ ಇರೋ ವಿಚಾರ. ಅವರಿಬ್ಬರೂ ಕಾಂಪ್ರಮೈಸ್ ಆಯ್ತಾರೋ, ಕಾಂಪಿಟೇಷನ್ ಮಾಡ್ತಾರೋ, ಬಿ ಜೆ ಪಿಗೆ ಬಿಟ್ಕೊಡ್ತಾರೋ, ಜೆ ಡಿ ಎಸ್ಗೆ ಬಿಟ್ಕೊಡ್ತಾರೋ, ಅವರ ಅಲಯನ್ಸ್ ಪಕ್ಷಕ್ಕೆ ಬಿಟ್ಟಿದ್ದು. ರಾಷ್ಟ್ರೀಯ ಪಕ್ಷ ಬಿ ಜೆ ಪಿ ಇದೆ, ನಡ್ಡಾ ಅವರು, ಅಮಿತ್ ಶಾ ಅವರು, ಮೋದಿಯವರು, ಇಲ್ಲಿ ವಿಜಯೇಂದ್ರ ಇದ್ದವರೆ, ವಿರೋಧ ಪಕ್ಷ ನಾಯಕರು ಬಸವರಾಜ ಬೊಮ್ಮಾಯಿ, ಯಡಿಯೂರಪ್ಪ ಅವರೇ, ದೇವೇಗೌಡರು, ಕುಮಾರಸ್ವಾಮಿಯವರು ಅಲ್ಲಿ ಫೈ ಜನತಾದಳದಿಂದ ಮಾಡ್ತಾರೆ. ನನಗೆ ಫೈಟ್ ಮಾಡ್ತಾವ್ರೋ ನಿಗದಿ ಆಗಿದೆಯೋ ಅಥವಾ ಇಲ್ಲ ಸ್ಟ್ರಗಲ್ ಆಗಿದೆಯೋ ಗೊತ್ತಿಲ್ಲ ನನಗೆ.
ಸರ್, ನೀರಿಗೆ ರೈತರ ಬೇಡಿಕೆ ಇದೆ ಸರ್, ಕೃಷಿಗೆ ಬೆಳೆ ಬೆಳೆಗಳಿಗೆ ಬೇಕು ಅಂತ.
ಒಟ್ನಲ್ಲಿ ಕುಮಾರಸ್ವಾಮಿ
ಸ ಹೇಳ್ತಾ ಇದ್ದಾರೆ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಜಾನುವಾರುಗಳು.
ಈಗ ನೋಡ್ರಿ, ಕಳೆದ ಬೆಳೆಗೆ ಆಗದೇ ಇಲ್ಲ ಅನ್ನೋ ಟೈಮ್ನಲ್ಲಿ ನಾವು ನೀರು ಕೊಟ್ಟು ಬೆಳೆನ ರಕ್ಷಣೆ ಮಾಡಿದ್ದೀವಿ. ಸೊ ಅವಕಾಶನೇ ಇಲ್ಲ ಅಂದಾಗ ಸಂಕ್ರಾಂತಿ ಟೈಮ್ನಲ್ಲಿ ನಾಲ್ಕು ದಿವಸ ಜಾನುವಾರುಗಳಿಗೆ ಬೇಕು ಅಂದಾಗ ನಾಲ್ಕು ದಿವಸ ಬಿಟ್ಟು ಕೆರೆ ಕಟ್ಟೆಗಳು ತುಂಬಿಸ್ಕೊಳ್ಳಿ ಅಂತ ಹತ್ತು ದಿವಸ ಕೊಟ್ಟಿದ್ದೀವಿ. ನಾವು ನೀರು ಕುಡಿಯೋ ನೀರಿಗೆ ಬಿಟ್ಟು ಉಳಿದಂಥ ಒಂದು ಒಂದು ಟಿ ಎಮ್ ಸಿ ಇದ್ರೂ ಅದನ್ನು ರೈತರಿಗೆ ಕೊಡೋ ಅಂಥ ಮನಸ್ಥಿತಿ ನಮ್ಮದಿದೆ, ರೈತರ ಪರಿಸ್ಥಿತಿ ನಮ್ಗೆ ಅರಿವಿದೆ. ಸೊ ಮೊನ್ನೆಯಿಂದ ರೈತರ ಬೇಡಿಕೆಯನ್ನು ನನಗೆ ತಲುಪ್ತಾ ಇದೆ. ಈಗ ಮದ್ದೂರಲ್ಲೂ ಅದೇ ಮಾತಾಡೋದು. ನಾನು ಇವತ್ತು ಅಧಿಕಾರಿಗಳು ಕರೆದು ಮಾತಾಡ್ತೀನಿ.
ಯಾವ ಪರಿಸ್ಥಿತಿ ಇದೆ ಸರ್ ಈಗ?
ಬ ಭಾಳ ಕೆಟ್ಟ ಪರಿಸ್ಥಿತಿ ಇದೆ. ಇನ್ನೂ ಇನ್ನೂ ಮಳೆಗಾಲ ಬರೋವರೆಗೂ ಎರಡು ಟಿ ಎಮ್ ಸಿ ಕಡಿಮೆ ಆಗುತ್ತೆ ಕುಡಿಯೋ ನೀರಿಗೆ ಅಂತ ಹೇಳ್ತಾರೆ, ಇರೋ ವರದಿ ಪ್ರಕಾರ, ಇರೋ ಪರಿಸ್ಥಿತಿ ಪ್ರಕಾರ. ಆದರೂ ಏನಾರು ಬಿಡ್ಲಿಕ್ಕೆ ಅವಕಾಶ ಇದೆಯಾ ಅಂತ ನೋಡ್ತೀನಿ ನಾನು.
ಸರ್, ಬೇಬಿ ಬೆಟ್ಟ ಟ್ರಯಲ್ ಬ್ಲಾಸ್ಟ್ಗೆ ವಿರೋಧ ವ್ಯಕ್ತವಾಗಿದೆ ಸರ್.
ಟ್ರಯಲ್ ಬ್ಯಾಸ್ಟು ಹೈಕೋರ್ಟಿಂದ ಆದೇಶ ಆಗಿದೆ, ಇಷ್ಟು ದಿವಸದೊಳಗಡೆ ಆರು ತಿಂಗಳೊಳಗಡೆ ಟ್ರಯಲ್ ಬ್ಯಾಸ್ಟ್ ಮಾಡಬೇಕು. ಸೊ ಅಂತ ಟ್ರಯಲ್ ಬ್ಯಾಸ್ಟ್ ಮಾಡೋದ್ರಿಂದ ಕೆಲವರು ಏನಾದ್ರು ಅನುಮತಿ ಕೊಟ್ಬಿಟ್ಟರು ಅಂತ ಆತಂಕ ಇದೆ, ಕಡಿಮೆ ಆಗ್ಬಿಟ್ಟದು ಅಂತ. ಬಹುಶಃ ನಾನು ನಮ್ಮೆಲ್ಲ ರೈತರಿಗೆ, ಆ ಭಾಗದ ಜನರಿಗೆ ರಿಕ್ವೆಸ್ಟ್ ಮಾಡ್ತೀನಿ, ಸುಪ್ರೀಂ ಕೋರ್ಟ್ ಆರ್ಡ್ರನ್ನ ನಾವು ಮನ್ನಣೆ ಮಾಡಬೇಕಾಗುತ್ತೆ. ಆದರೆ ಮನ್ನಣೆ ಮಾಡೋ ಸಂದರ್ಭದಲ್ಲಿ ರೈತರನ್ನ ವಿಶ್ವಾಸ ತಗೊಳ್ದಲೆ, ಆ ಭಾಗದ ಜನಪ್ರತಿನಿಧಿಗಳ ವಿಶ್ವಾಸ ತಗೊಳ್ದಲೆ ನಾವು ಕೈ ಹಾಕಕ್ಕೆ ಹೋಗಲ್ಲ ಒಂದು. ಜೊತೆಗೆ ಅವರ ಆತಂಕ ಯಾವುದೇ ಕಾರಣಕ್ಕೆ ನಾವು ತೊಂದರೆಗೆ ಈಡಾಗ್ದಂಗೆ ನೋಡ್ಕೊಳ್ತಕ್ಕಂಥದ್ದು ಸರ್ಕಾರ ಮಾಡುತ್ತೆ. ಸೊ ಅವ್ರನ್ನೆಲ್ಲ ಆಯಿತು, ಈಗ ರೈತರು ಅವ್ರು ಕೇಳೋಕ್ಕೆ ರೈಟ್ಸ್ ಇದೆ ಹೇಳಿದ್ದಾರೆ, ಅವ್ರನ್ನ ಕರೆದು ಮಾತಾಡ್ತೀವಿ. ಸೋಮವಾರ ದಿವಸ ಅವ್ರನ್ನೂ ಕರೆದು ಮಾತಾಡ್ತೀವಿ, ಏನಿದೆ ವ್ಯಾಪ್ತಿಯಲ್ಲಿ ಚರ್ಚೆ ಮಾಡ್ತೀವಿ.
ಸರ್, ಅವರೊಂದು ಆತಂಕ ವ್ಯಕ್ತಪಡಿಸ್ತಾ
ಸಂಸದರು ಇದು ಸರಿಯಲ್ಲ ಮೇಲ್ಮನವಿ ಸಲ್ಲಿಸೋದು ಅಂತ.
ಆಯಿತು ಆಯಿತು ಆಯ್ತು ಆಯ್ತು ಆಯಿತು ಆಯಿತು ನೋಡ್ತೀನಿ ನಾನು ಇನ್ನೂ ಒಂದು ಸಲ ನೋಡ್ತೀನಿ.
ಆದ್ರೆ ಹೈಕೋರ್ಟ್ ಆದೇಶನೇ ಕೊಟ್ಟಿಲ್ಲ ಆ ರೀತಿ ಅಂತ ಹೇಳ್ತಿದ್ದಾರೆ ಸಂಸದರು. ಟ್ರಯಲ್ ಬ್ಲಾಸ್ಟ್ಗೆ ಅವಕಾಶನೇ ಕೊಟ್ಟಿಲ್ಲ.
ಆಯಿತು, ಈಗ ನೀವೇ ಹೇಳಿದ್ರಿ ಅವ್ರು ಬ ಸಮರ್ಥರಿದ್ದಾರೆ ಅಂತ. ಅವ್ರು ಹೇಳಿರೋದನ್ನ ನಾನು ತೆಳ್ಳಾಕಕ್ಕಾಗತ್ತಾ? ನೋಡ್ತೀನಿ ಇನ್ನೊಂದು ಸಲ.
ಮಿನಿಸ್ಟರ್ ಯಾಕೆ ಸರ್ ಸಂಸದರ ಮೇಲೆ ಬಹಳ ಸಾಫ್ಟ್ ಕಾರ್ನರ್?
ಯಾರು ನಾನು ಕುಮಾರಸ್ವಾಮಿ ಮೇಲೆ ಜಗಳ ಮಾಡಿದ್ನಾ? ಮಾಡ್ದೇನ್ರಿ?
ಯಾರ ಮೇಲೆ ಇಲ್ಲ.
ಯಾರ ಮೇಲಾರ ಮಾಡಿದ್ನಾ?
ಇಲ್ಲ ಬಿಡಿ
ಯಾರ ಮೇಲೂ ಜಗಳ ಜಗಳ ಮಾಡೋದ್ರಿಂದ ಏನು ಲಾಭ?
ಅವ್ರ ಜನ.
ಅವಶ್ಯಕತೆ ಇದೆ ನನಗೇನು ಅವಶ್ಯಕತೆ ಇದೆ? ನಾನು ಯಾರ ಬಗ್ಗೆನೂ ಜಗಳ ಮಾಡಲ್ಲ. ನನಗೆ ನನ್ನ ಪಾರ್ಟಿ, ನನ್ನ ಜನ, ನನ್ನ ಜಿಲ್ಲೆ ಅಟ್ಟೆ ನನಗೆ ಬೇಕಾದ್ರೆ. ಯಾರ ಬಗ್ಗೆ ನನಗೆ ಅವಶ್ಯಕತೆ ನನಗೆ ಈಗ ನನಗೆ ಮುಖ್ಯವಾಗಿ ಅವರು ಅದಕ್ಕಿಂತ ಹೆಚ್ಚಾಗಿ ಅದಕ್ಕಿಂತ.
ಸರ್ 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 ಈಗ ಕುಮಾರಸ್ವಾಮಿ ಅವರು.